ಇನ್ನು ರಾಧಿಕಾ ಕುಮಾರಸ್ವಾಮಿ ಅವರು ಏನಾಯಿತು, ನಿಜಕ್ಕೂ ಕೂಡ ಇದೊಂದು ದೊಡ್ಡ ಮಟ್ಟಿಗೆ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಹಾಗಾದರೆ ಇನ್ನು ರಾಧಿಕಾ ಕುಮಾರಸ್ವಾಮಿ ನೆನಪು ಮಾತ್ರ ಇದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ರಾಧಿಕಾ ಕುಮಾರಸ್ವಾಮಿ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ, ಅದರಲ್ಲೂ ಶಿವರಾಜ್ ಕುಮಾರ್ ಅವರ ಜೊತೆ ತಂಗಿಯ ಪಾತ್ರದಲ್ಲಿ ಅತಿ ಹೆಚ್ಚಾಗಿ ಕಾಣಿಸಿಕೊಂಡಿದ್ದರು. ಇನ್ನು ಇಷ್ಟೇ ಅಲ್ಲದೆ ಪ್ರತಿಯೊಂದು ನಟನ ಜೊತೆ ಕೂಡ ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ರಾಧಿಕಾ ಕುಮಾರಸ್ವಾಮಿ ಅವರು ನಂತರ ದಿನಗಳಲ್ಲಿ ಎಚ್ ಡಿ ಕುಮಾರಸ್ವಾಮಿ ಜೊತೆ ಮದುವೆಯೂ ಸಹ ಆಗಿದ್ದರು. ಇನ್ನು ಅವ್ರ ಜೊತೆ ಕದ್ದು ಮುಚ್ಚಿ ಮದುವೆ ಆಗಿದ್ದರು ಕೂಡ ನಂತರ ದಿನಗಳಲ್ಲಿ ಅದನ್ನು ಕೂಡ ಬಹಿರಂಗ ಪಡೆದರು. ಇನ್ನು ಇವರಿಬ್ಬರ ಪ್ರೀತಿಗೆ ಒಂದು ಮಗಳು ಕೂಡ ಇದ್ದಾರೆ. ಇನ್ನು ಆ ಮಗಳನ್ನು ಆಸ್ಟ್ರೇಲಿಯಾದಲ್ಲಿ ಇಟ್ಕೊಂಡು ನೋಡ್ಕೊಳ್ತಿದ್ದಾರೆ ಅಂತ ಕೂಡ ಮಾಹಿತಿ ಇದೆ. ಸದ್ಯ ಇತ್ತೀಚೆಗೆ ಭೈರಾದೇವಿ ಸಿನಿಮಾನು ಕೂಡ ಬಂತು, ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಭೈರಾದೇವಿ ಸಿನಿಮಾ ನಾನು ತುಂಬಾ ಕಷ್ಟಪಟ್ಟು ಮಾಡಿದ್ದೇನೆ. ಈ ಹಿಂದೆ ಮಾಡಿದಂಥ ಅರುಂಧತಿ ಸಿನಿಮಾನು ಕೂಡ ಫೇಲ್ ಆಗಿದೆ. ದಯವಿಟ್ಟು ಈ ಸಿನಿಮಾನಂತೂ ಗೆಲ್ಲಿಸ್ಕೊಳ್ಳಿ. ಅಕಸ್ಮಾತ್ ಈ ಸಿನಿಮಾ ಗೆಲ್ಲಿಸಲಿಲ್ಲ ಅಂದರೆ ನಾನು ಖಂಡಿತ ನಾನು ಸಿನಿಮಾ ರಂಗದಲ್ಲಿ ಉಳಿಯಲು ಸಾಧ್ಯವಿಲ್ಲ ಅಂತಲೂ ಕೂಡ ಹೇಳಿದರು. ಅದರಂತೆ ಈಗ ಸಿನಿಮಾ ರಂಗದಲ್ಲಿ ಭೈರಾದೇವಿ ಕೂಡ ಅಂದುಕೊಂಡ ಹಿಟ್ ಕೂಡ ಪಡೆದುಕೊಳ್ಳಿಲ್ಲ, ಅಂದರೆ ಹಾಕಿದ ಬಂಡವಾಳ ಸಹ ಬರಲಿಲ್ಲ ಅಂತ ಹೇಳ್ಬೋದು. ಇದನ್ನು ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ನಿರ್ಮಾಣ ಮಾಡಿದರು. ಇದೇ ಕಾರಣಕ್ಕಾಗಿ ರಾಧಿಕಾ ಕುಮಾರಸ್ವಾಮಿ ಅವರು ಇನ್ನು ಬಹುತೇಕ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಕೇವಲ ನೆನಪಾಗಿ ಉಳಿಯಲಿದ್ದಾರೆ ಸಿನಿಮಾ.